Yaduveer ರಾಜಕೀಯ ರಂಗ ಪ್ರವೇಶದಿಂದ Congress ಕೋಟೆ ಅಲುಗಾಡೋದಕ್ಕೆ ಶುರುವಾಗ್ಬಿಟ್ಟಿದೆ. ಮೈಸೂರು ಅಭ್ಯರ್ಥಿಯಾಗಿ ಯದುವಂಶಸ್ಥ ಅಖಾಡಕ್ಕೆ ಧುಮುಕ್ತಾ ಇದ್ದ ಹಾಗೆ ಸಿದ್ದು ರಣತಂತ್ರ ಕೂಡ ಚೇಂಜ್ ಆಗಿದೆ. ತವರಿನಲ್ಲಿ ಕಮಲವನ್ನ ಕಟ್ಟಿಹಾಕೋದಕ್ಕೆ ಹಸ್ತಪಾಳೆಯ ಆಪರೇಷನ್ ಅಸ್ತ್ರಕ್ಕೆ ಕೈ ಹಾಕಿದೆ. BJP ಮುಖಂಡನಿಗೆ ಗಾಳ ಹಾಕಿ ಪಕ್ಷಕ್ಕೆ ಸೆಳೆಯೋದಕ್ಕೆ ಮುಂದಾಗಿದೆ. ಲೋಕಸಭೆಯ ಯುದ್ಧಕ್ಕೆ ಮೈಸೂರು ಮಹಾರಾಜರ ಎಂಟ್ರಿಯಾಗಿದೆ. ಅನೇಕ ದಶಕಗಳಾದ್ಮೇಲೆ ಯದುವಂಶದ ರಾಜ ಮತ್ತೆ ಪ್ರಜಾಪ್ರಭುತ್ವದ ಯುದ್ಧಕ್ಕೆ ಇಳಿದಿದ್ದಾರೆ. ಕೇಸರಿ ಸೇನಾನಿಯಾಗಿ ಕುರುಕ್ಷೇತ್ರಕ್ಕೆ ಧುಮುಕಿದ್ದಾರೆ. ಇದು Congress ಪಡೆಯ ತಂತ್ರವನ್ನೇ ಬುಡಮೇಲು ಮಾಡಿಬಿಟ್ಟಿದೆ. ಹೀಗಾಗಿ ಹೊಸ ತಂತ್ರಗಾರಿಕೆಯತ್ತ ಹಸ್ತಪಡೆ ಚಿಂತನೆ ಮಾಡ್ತಾ ಇದೆ. ಇಷ್ಟು ದಿನ Congress ಪಾಳೆಯ Pratap Simha ನೇ ತಮ್ಮ ಎದುರಾಳಿ ಅಂತ ಅಂದ್ಕೊಂಡಿತ್ತು. ಪ್ರತಾಪ್ನ ಕಟ್ಟಿ ಹಾಕೋದಕ್ಕೆ ಯತೀಂದ್ರ ಅನ್ನೋ ಅಸ್ತ್ರವನ್ನ ಸಾಣೆ ಹಿಡಿದು ಚೂಪು ಮಾಡೋದಕ್ಕೂ ಮುಂದಾಗಿತ್ತು. ಆದ್ರೆ ಈಗ ಕೇಸರಿ ಪಾಳೆಯ ಕೊಟ್ಟಿರೋ ಟ್ವಿಸ್ಟ್ಗೆ ಹಸ್ತಪಡೆಯ ಲೆಕ್ಕಾಚಾರಗಳೇ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. ಹೀಗಾಗಿ ಅರಮನೆಯಲ್ಲೇ ರಾಜನ ವಿರುದ್ಧ ಯುದ್ಧ ಮಾಡೋದಕ್ಕೆ Congress BJP ಯ ಒಕ್ಕಲಿಗ ನಾಯಕನಿಗೆ ಗಾಳ ಹಾಕಿದೆ. BJP ಒಕ್ಕಲಿಗ ಮುಖಂಡನಿಗೆ Congress ನಾಯಕರು ಗಾಳ ಹಾಕಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಮಾಜಿ ಶಾಸಕ ದಿವಂಗತ ವಾಸುಪುತ್ರ Kaveesh ಗೌಡಗೆ ಹಸ್ತಪಡೆ ಗಾಳ ಹಾಕಿದೆ. ಮೈಸೂರು ಕೊಡಗು ಕ್ಷೇತ್ರ ಹೆಚ್ಚು ಒಕ್ಕಲಿಗ ಮತ ಹೊಂದಿರೋ ಕ್ಷೇತ್ರ. ಒಕ್ಕಲಿಗರು ಹಾಗೂ ಅಹಿಂದ ಮತಗಳನ್ನು ಒಗ್ಗೂಡಿಸಿ BJP ಗೆ ಟಕ್ಕರ್ ಕೊಡೋದಕ್ಕೆ Congress ಪ್ಲಾನ್ ಮಾಡಿದೆ ಅಂತ ತಿಳಿದು ಬಂದಿದೆ. ಈಗಾಗಲೇ ವಿಧಾನಸಭಾ ಚುನಾವಣೆಗೆ ಚಾಮುಂಡೇಶ್ವರಿ ಕ್ಷೇತ್ರದ BJP ಅಭ್ಯರ್ಥಿಯಾಗಿ Kaveesh Gowda ಸ್ಪರ್ಧೆ ಮಾಡಿದ್ರು. BJP ಅಭ್ಯರ್ಥಿಯಾಗಿ 50,000ಕ್ಕೂ ಹೆಚ್ಚು ಮತಗಳನ್ನು ಪಡೆದಿದ್ರು. ಹೀಗಾಗಿ Kaveesh Gowda ಸೂಕ್ತ ಅಭ್ಯರ್ಥಿ ಅಂತ Congress ಪಡೆ ತೀರ್ಮಾನ ಮಾಡಿದೆ. ಜೊತೆಗೆ ಕ್ಷೇತ್ರದಲ್ಲಿ ಕ್ಲೀನ್ ಇಮೇಜ್ ಹೊಂದಿರೋ Kaveesh Gowda ಅವರನ್ನೇ ಅಭ್ಯರ್ಥಿ ಮಾಡೋ ತಂತ್ರವನ್ನ ರೂಪಿಸ್ತಾ ಇದೆಯಂತೆ. ಅಂದ್ಹಾಗೆ Kaveesh Gowda ತಂದೆ ವಾಸು ಇತ್ತೀಚೆಗಷ್ಟೇ ಅನಾರೋಗ್ಯದಿಂದ ನಿಧನ ಹೊಂದಿದ್ರು. ಜೊತೆಗೆ ಚಾಮರಾಜ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸದಿಂದಲೇ ಸದ್ದು ಮಾಡಿದ್ರು. ಈಗ Congress ನ ನಿಷ್ಠಾವಂತ ನಾಯಕನಾಗಿದ್ದ ವಾಸುಯಿಂದ ಪುತ್ರನಿಗೆ ಪ್ಲಸ್ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಕವೀಶ್ ಗೌಡಗೆ Congress ಗಾಳ ಹಾಕೋದಕ್ಕೆ ರೆಡಿಯಾಗಿದೆ. ಖಾಸಗಿ ಕಾರಣಗಳಿಗೆ ಸಂಸದ Pratap Simha ಬ್ಲಾಕ್ ಲಿಸ್ಟ್ ಸೇರಿದ್ರು. ಯಾವ ಕಾರಣ ನೀಡದೆ BJP ಹೈಕಮಾಂಡ್ ನಾಯಕರು ಅಭ್ಯರ್ಥಿ ಬದಲಾವಣೆಗೆ ಸೂಚನೆ ಕೊಟ್ಟರು. ಪ್ರತಾಪ್ ಹೆಸರು ಹಿಂದೆ ಸರಿದ ಮೇಲೆ ಹೊಸ ಅಭ್ಯರ್ಥಿಗಾಗಿ ಹುಡುಕಾಟ ನಡೆದಿತ್ತು. ಆರ್ಎಸ್ಎಸ್ ಅಗ್ರಮಾನ್ಯ ಮುಖಂಡರು ರಾಜವಂಶಕ್ಕೆ ಗಾಳ ಹಾಕಿದ್ರು. ಪತ್ನಿ ತ್ರಿಷಿಕಾ ಕುಮಾರಿ ಸಂಬಂಧಿ ರಾಜ್ಯಸಭಾ ಮಾಜಿ ಸದಸ್ಯ ಹರ್ಷವರ್ಧನ್ ಸಿಂಗ್ ಮೂಲಕ ಮನವೊಲಿಕೆ ಮಾಡಲಾಗಿತ್ತು. ಕೊನೆಗೆ ಆರ್ಎಸ್ಎಸ್ ಪ್ರಮುಖರ ಮಾತಿಗೆ ಪ್ರಮೋದಾದೇವಿ ತಲೆಬಾಗೋ ಮೂಲಕ Yaduveer ಸ್ಪರ್ಧೆ ಖಚಿತವಾಯಿತು. ಒಟ್ಟಾರೆ ಈ ಸಲ ಮೈಸೂರು ಕೊಡಗು ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ರಾಜನ ಎಂಟ್ರಿಯಿಂದ ಕ್ಷೇತ್ರದಲ್ಲಿ ಸಂಚಲನ ಕ್ರಿಯೇಟ್ ಆಗಿದೆ. ಮೈಸೂರು ಯುದ್ಧಕ್ಕೆ Congress ಯಾವ ಸೇನಾನಿಯನ್ನ ಕಣಕ್ಕಿಳಿಸುತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ.